ಅಕ್ಕ, ಏನು ಮಾಡಲಿ ನಾನು? ನಿಮ್ಗೆ ಏನಾರ ಮಾಡ್ಕೊಡ್ಲೇನು ಮತ್ತು? ಉಳ್ಳಾಗಡ್ಡಿ ಅದು ಹೆಚ್ಚದು ಮತ್ತು ಬದ್ನಿಕಾಯಿ ಪಲ್ಯ ಮಾಡ್ತೀನಿ ಅಂತಂದಲ್ಲ, ಮತ್ತು ಕೊಯ್ದು ಕೊಡೋದು ಮಾಡೋದು ಮಾಡ್ಲೇನು ಮತ್ತು?
ಹಾ ಸುಮ ಮಾಡ್ಬೇಕು ಸುಧಾ, ಮಾಡ್ಬೇಕು ನೋಡ ಒಂಜರ, ಯಾಕಂದ್ರ ಮಕ್ಕಳ ಕೆಲಸ ಆಗ್ತದ ಇವತ್ತು ನನಗೂ. ಇನ್ನ ಚಾ ಮಾಡಿಲ್ಲ, ಚಾ ಮಾಡ್ಕೊಡ್ಬೇಕು ಎಲ್ಲರಿಗೂ. ಎಲ್ಲಾರ್ದು ಜಳಕ ಅದು ಆಗಿರ್ಬೇಕಲ್ಲ ಮತ್ತೆ.
ಹ್ಞೂ ಅಕ್ಕ, ಆಗ್ಯದ ನೋಡು, ಎಲ್ಲರದು ಜಳಕ ಆಗ್ಯದ. ಬಾವಾರನು ಜಳಕ ಮಾಡ್ಯಾರ. ಅದೇ ಚಹಾ ಕೇಳಕತ್ತಿದ್ರು, ನಾನೇ ತೊಗೊಂಡು ಹೋಗ್ಬೇಕಂತ ಬಂದ. ಚಹಾ ಆಗ್ಯದಲ್ಲ ಮತ್ತೆ?
ಅಯ್ಯ ಚಾ ಮಾಡೀನಿ, ಇವಾಗ ಸೋಸ್ ಕೊಡ್ತೀನಿ ಅಂತ ಜರ ಎಲ್ಲರಿಗೂ ಒಯ್ದು ಕೊಟ್ಟವ. ಕೊಟ್ಟು ಬಂದು ಜರ ಉಳ್ಳಾಗಡ್ಡಿ ಅದು ಕೊಯ್ದು ಕೊಡು, ಬಜ್ಜಿಗೆ ಅದು ಹಿಟ್ಟು ಕಲಿಸ್ಬೇಕಲ್ಲ, ಅದಕ್ಕೆ ಹೋಳಿಗೆಗೆ ಈಗ ಬೆಲ್ಲ ಹಾಕಿನಿ, ಎಲ್ಲ ಮಾಡಿರ್ತೀನಿ ಹೂರಣ ಅದು ಹಿಟ್ಟನ್ನು ಕಲಸಿಟ್ಟಿನಿ. ಹೋಳಿಗೆ ಉಣ ಟೈಮ್ನಾಗೆ ಮಾಡ್ತೀನಿ. ಅನ್ನ ಸಾರು ಮತ್ತೆಲ್ಲ ಮಾಡಬೇಕಲ್ಲ, ಅಂಬ್ರ ಮಾಡಬೇಕು, ಅನ್ನ ಸಾರನ್ನು ಮಾಡಬೇಕು, ಎರಡು ಮಾಡಬೇಕಲ್ಲ ಅದಕ್ಕೆ.
ಹಾಂ ಆಯ್ತು ಹೇಳಕ್ಕ, ನೀ ಚಹಾ ಸೋಸ್ಕೊಡು, ನಾನು ಎಲ್ಲರಿಗೂ ಕೊಟ್ಟು ಬರ್ತೀನಿ. ಅಂದಂಗೆ ದೊಡ್ಡಪ್ಪ ದೊಡ್ಡವ್ವ ಎಷ್ಟು ಗಂಟೆಗೆ ಬರ್ತಾರೆ ಮತ್ತೆ?
ಬಿಟ್ಟಾರಂತ, ಊರು ಬಿಟ್ಟಿನ ತಂದಾರ, ಬರ್ತಿರ್ಬೇಕು ಹನ್ನೊಂದರಷ್ಟೊತ್ತಿಗೆ ಬರ್ತಾರ. ಅತ್ತಿಗೆ ಎಲ್ಲ ಅಡಿಗೆ ಆಯ್ತಂದ್ರ ಒಮ್ಮೆ ಊಟ ಮಾಡಕ್ಕೆ ರೆಡಿ ಆತ, ಚಲೋ ಆಗ್ತದ. ಬರೋಣ, ಊಟಕ್ಕೆ ಕೊಟ್ಬಿಡಮಂತ. ಹಾಂ
ಹಾಂ ಆಯ್ತು ಹೇಳಕ್ಕ, ಮತ್ತು ಚಹಾ ಕೊಡ್ತಿ ಈಗ? ನಾ ಚಹಾ ಒಯ್ದು ಕೊಟ್ಟು ಬರ್ತೀನಿ ಅಂತ ಎಲ್ಲರಿಗೂ.
ಈಗ ಸುಧಾ ಚಾ ಸೋಸಿಟ್ಟಿನಿ, ನೀ ಎಲ್ಲರಿಗೂ ಚಾ ಬಿಟ್ಟು ನಾ ಒಂದಿಷ್ಟು ಅಲ್ಲಿ ತನಕ ಏನಾರು ಒಂದಿಷ್ಟು ಕೆಲಸ ಮಾಡ್ಕೋತೀನಿ ಅಂತ ಅಡಿಗೆದು. ನೀ ಬಂದು ಪಲ್ಯಕ್ಕೆಲ್ಲ ಹೋಗ್ಕೊಡು, ನಾನು ಪಲ್ಯ ಮಾಡ್ತೀನಿ ಅಂತ. ಹಾಂ
ಹಾಂ ಆಯಿತು ಅಕ್ಕ, ಹಾಗೆ ಮಾಡಮಂತ. ನಾ ಬಗ ಬಡ ಬಡ ಕೊಟ್ಟು ಬರ್ತೀನಂತ. ಮತ್ತು ನೀನು ಒಂದಿಟ್ಟು ಚಹಾ ಕುಡಿ, ಇಲ್ಲಾಂದ್ರೆ ಕೆಲಸ ಮಾಡ್ಕೋತ ಕೂತೆ ಅಂದ್ರೆ ನೀ ಹತ್ರನು ಚಾನು ಕುಡಿಯಲ್ಲ, ನೀರನ್ನು ಕುಡಿಯಲ್ಲ, ಏನೂ ಕುಡಿಯಲ್ಲ. ಕೆಲಸ ಒಂದಿದ್ರೆ ಸಾಕು ನಿನಗೆ.
ಅಯ್ಯ ಇಲ್ಲ ಸುಧಾ, ಕುಡಿತೀನಂತ. ಈಗ ಜರ ಅತ್ತೆಯವರು ಬರಲಿ ಮತ್ತೆ, ಅತ್ತೆಯವ್ರು ಚಾ ಕುಡಿಲಾರ್ದೆ ನಾವು ಹೆಂಗೆ ಚಾ ಕುಡಿಯೋದು ಹೇಳು.
ಏ ಅವ್ವ, ನನ್ನ ಕರ್ಮ ಅದವ. ಏ ಅವ್ವ, ನೀ ಏನು ಅತ್ತಿ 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 ಅಂತಿದಿ? ಯಾಕೆ ಯಾಕೆ ಅಷ್ಟು ಅಂಜುತ್ತಿದ್ ನೀನು? ಹಾಂ, ಆಕೆ ಏನು ದೊಡ್ಡ ಇದು ಏನು? ಆಕೆ ಏನು ಕೆಲಸ ಮಾಡ್ತಾಳೆ? ಮುಂಜಾನೆ ಎದ್ದು ಕೂತಿರ್ತಾಳಲ್ಲಿ. ಈಗ ಬಂದಾಗ ಕುಡ್ದಿಲ್ರಿ ಅತ್ತಿ ನಾನು ಇನ್ನ ಅಂತಂದ್ರೆ ಮುಗಿದೋಯ್ತು. ಯಾಕೆ ಅಂಜಬೇಕು ಆಕಿಗೆ ಅಂತ ಪರಿ?
ವಾ ಸುಧಾ, ನಂಗೆ ನಿನ್ನಷ್ಟು ಧೈರ್ಯ ಇಲ್ಲವ ಅವ್ವ. ಮತ್ತೆ ಅವರು ಸುಮ್ಮನೆ ಬೈಕೋತ್ ಕುಂದಿರ್ತಾರ, ಯಾಕೆ ಬೈಸ್ಕೋಬೇಕು ಅವ್ರ ಕೈಲಿ? ಅದಕ್ಕೆ ಅವ್ರು ಬಂದು ಚಾ ಕುಡಿದ್ಮೇಲೆ ನಾ ಕುಡಿದ್ರೆ ಆಯ್ತಂತ ಸುಮ್ ಕೂತೀನಿ.
ಅಯ್ಯ ನಮ್ಮವ್ವ, ಮೊದಲು ನೀ ಚಾ ಕುಡಿ. ಕೇಳಿದ್ಲಂದ್ರೆ ನಾ ಎಲ್ಲ ಹೇಳ್ತೀನಿ ಅಂತ ಅಕ್ಕಿಗೆ ಅಲ್ಲೇ ಹೊರಗೆ ಚಾ ಕೊಡ್ತೀನಿ ಅಂತ ಅತ್ತಿಗೆ ಅಲ್ಲೇ ಕೂತ್ ಕುಡಿತಾಳ. ಆಕೆ ಏನಿಲ್ಲ ಬಂದೇನು ಮಾಡೋದಷ್ಟ್ರಾಗೆ ಅದ, ಸುಮ್ಮನೆ ಅದು ಒಂದು ಇದು ಒಂದು ಅನ್ಕೋತ ಕುಂದಿರ್ತಾಳ ಆಮೇಲೆ.
ಏನ ಸುಬ್ಬಿ, ಏನ ನಡ್ಸಿಯಲ್ಲ? ಅಕ್ಕಿ ಹಂಗಂತ ಅಕ್ಕಿ ಹಂಗಂತ ಅನ್ನಕತ್ತಿಲ್ಲ, ಯಾರ್ದು ಮಾತಾಡತ್ತಿದ್ದವ? ಏನ್ ನಡ್ಸಿದಿ?
ಅಯ್ಯ ಅತ್ತಿ, ಏನು ಇಲ್ಲ ತಗೋರಿ, ಬಾಜು ಮನೆಯವ್ರದ್ದು ಮಾತಾಡಕತ್ತಿದ್ದೀನಿ ರೀ, ನಿಮ್ದಲ್ಲ.
ಹಾ, ನಂದು ಅಲ್ಲ ಅಂದ್ರೆ ಅದು ನಂದೇ ಇರ್ತದ. ಹಾ, ನನಗೆ ಬೈಲತ್ತಿದ್ದಿಲ್ಲ ನೀನು? ಏನ ಏನ ಬೈಲತ್ತಿದ್ದಲ್ಲ? ಹಾ
ಅತ್ತಿ, ನೀವು ಯಾಕೆ ಯಾವಾಗೂ ನಿಮಗೆ ಬೈತೀನಿ ಅಂತ ಅನ್ಕೋತೀರಿ? ನಾ ಏನು ನಿಮಗೆ ಬೈತೀನಿ ಏನ್ರಿ ಅತ್ತಿ? ಬಾಜು ಮನೆಯವ್ರಿಗೆ, ಬಾಜು ಮನ್ಯಾಗ ಅವ್ರ ಅತ್ತಿ ಭಾಳ ಕಾಡ್ತಾಳತ್ರಿ ಸೊಸ್ತ್ಯಾರಿಗೆ, ಅದಕ್ಕೆ ಆಕಿಗೆ ಬಾ ಅವ್ರ ಅತ್ತಿಗೆ ಬೈಲತ್ತಿದ್ದೀನಿ ರೀ, ನಿಮಗಲ್ರಿ ಅತ್ತಿ. ನೀವು ಭಾಳ ಒಳ್ಳೆಯವ್ರಿ ಅತ್ತಿ, ನಿಮ್ಮಂಥ ಒಳ್ಳೆ ಅತ್ತಿಗೆ ಪಡಿಲಕ್ಕ ನಾವು ಭಾಳ ಅಂದ್ರೆ ಭಾಳ ಪುಣ್ಯ ಮಾಡಿದ್ದೀವಿ ರೀ ಇಬ್ಬರು. ಹಾಂ ರೀ, ಹ್ಞೂ ನಿಮಗಲ್ರಿ ಅತ್ತಿ. ತಗೋರಿ ಅತ್ತಿ, ಚಾ ಕುಡಿತೀರ ಕುಡೀರಿ.
ಅಯ್ಯಯ್ಯಯ್ಯ ಬೋಳಿ, ನೀ ಹೇಳಿಲ್ಲಂದ್ರೆ ನಾನು ಚಾ ಕುಡಿಯಲ್ಲ, ನಾನು ಹಂಗೆ ಇರ್ತೀನಿ ನಾನು. ಹಾ ಹೋಗು ಹೋಗಿ ಮೊದಲು ಕೊಡು, ಅಲ್ಲಿ ಎಲ್ಲರಿಗೂ ಚಾ ಕೊಡು.
ಮತ್ತು ನಾ ಇಲ್ಲೇ ಕುಡಿತೀನಿ ಅಂತ ಕೂತು.
ಆಯ್ತು, ಇಲ್ಲೇ ಅಡುಗೆ ಮನೆ ಕೂತ್ಲಂದ್ರೆ ಇವತ್ತು ಅಡುಗೆ ಆಗತ್ತನ ನಮ್ಮ ತಲೆ ತಿಂದು ಇಟ್ಟು ಬರ್ತಾಳ ಆ ಕಡೆ. ಈಕೆ ಹೊರಗೆ ಕಳಿಸ್ಬೇಕತ್ನ ಅಂದ್ರೆ ಇಲ್ಲೇ ಕುಂದಿರ್ತಾಳೆ. ಏನು ಮಾಡಬೇಕು ಈಕೆಗೆ?
ಏ ನನ್ನ ಬೊಬ್ಬಡಿ, ಒಯ್ದು ಚಾ ಕೊಡು. ನೀನು ಒಯ್ದು ಎಲ್ಲಾರು ಕೂತಾರ ಗಂಡಸರು, ಚಾ ಕೊಡು ಅವ್ರಿಗೆ. ಜಳಕ ಮಾಡಿ ಅಟ್ಟೆ ಎಟ್ಟತನ ಕುಂದ್ರಬೇಕು ಅವರು. ಹಾಂ, ಹೋಗಿ ಚಾ ಕೊಡು. ಏನು ಗೊಣಗ್ಲಕತ್ತಿ ಅಲ್ಲಿ ಬಗಸ್ ತಲೆ ಬಗಸ್ಕೊಂಡು? ಹಾಂ.
ಏನೂ ಇಲ್ಲ ಅಲ್ರಿ ಅತ್ತಿ, ಸುಮ್ಮ ಹಾಗೆ ಏನೋ ಅನ್ನಕತ್ತಿದ್ದೀನಿ ರೀ. ಆಯ್ತು ಆಯ್ತು, ಕೊಡ್ತೀನಿ ತೋರಿ. ಅಕ್ಕ, ನೀ ಏನು ಭಾಳ ಕೆಲಸ ಮಾಡಕ್ಕೆ ಹೋಗ್ಬೇಡ, ನಾ ಬರ್ತೀನಿ ಅಂತ ಬಂದು ಪಲ್ಯಕ್ಕೆಲ್ಲ ಹೋಳ್ಕೊಡ್ತೀನಿ. ಜರ ತಡಿ, ಚಾ ಕುಡಿ ನೀನು. ಹಾಂ.
ಯವ್ವ ಸರು, ಯಾಕ ಯಾಕೆ ಸಪ್ಪಗಾಗಿದಿ? ಹಾಂ ಅತ್ತಿ, ಏನೂ ಇಲ್ರಿ, ಹಂಗೇನಿಲ್ರಿ, ಹಿಂಗೆ ಸುಮ್ಮ ಕೂತಿದ್ದೇನ್ರಿ. ಸುಧಾ ಬಂದಿದ್ದಲ್ಲ, ಹಂಗೆ ಮಾತಾಡ್ಕೊಂಡು ಸುಮ್ಮ ಕೂತಿದ್ದೇನ್ರಿ. ಅಯ್ಯ, ಇವತ್ತು ನಿಮ್ಮ ಅವ್ವ ನಿಮ್ಮಪ್ಪ ಬರ್ತಾರ, ಚಂದಾಗಿ ನಕ್ಕೋತಿರು. ಯಾಕ ಹಂಗಿದಿ ಸಪ್ಪಗ? ನಿನ್ನೆ ನಾ ಅಂದಿನ ಅಂತ ಹೇಳಿ ಬೈದಿನ ಅಂತ ಹೇಳಿ ಸಪ್ಪಗಾಗಿದೆ ಅತ್ತಿ? ಹಂಗೇನಿಲ್ರಿ ಅತ್ತಿ, ನಾ ಚಲೋನೇ ಏನ್ ತಗೋರಿ, ಏನೂ ಇಲ್ರಿ. ಈಗ ಸ- ಸರು, ಇಲ್ಲಿ ನೋಡು, ಆ, ನಾನು ಅವಾಗವಾಗ ಬೈತೀನಿ, ಆ, ನೀ ಏನು ಅದೇನು ಮನಸ್ಸಿನಾಗ ಇಟ್ಕೋಬೇಡವ್ವ. ನನಗೂ ಒಬ್ಬ ಹೆಣ್ಮಗಳ, ನನಗೇನು ಅಷ್ಟು ಇದಿರಲ್ಲ. ಆ, ಆ, ನಿಮಗೆ ನಿಮಗೆ ಬೈಲಾರ್ದೆ ಮತ್ತೆ ಯಾರಿಗೆ ಬೈಬೇಕು ಹೇಳವ್ವ ನಾನು? ಆ, ಆ, ಹಂಗೆ ಸಿಟ್ಟು ಬಂದಾಗ ಬೈತೀನಿ, ಖುಷಿ ಆದಾಗ ಮುದ್ದಿಸ್ತೀನಿ, ಎಲ್ಲ ನಡೆದೇವ ಅವೆಲ್ಲ. ಏನು ಅವೆಲ್ಲ ಮನಸ್ಸಿನಾಗ ಇಟ್ಕೋಬೇಡ. ಆ, ನಿಮ್ಮವ್ವ ನಿಮ್ಮಪ್ಪ ಬರ್ತಾರ, ಚಂದ ನಕ್ಕೋತ ಮಾತಾಡೋರು ಜೋಡಿ. ಹಾಂ, ಹ್ಞೂ, ಮತ್ತೆ ನಿಮ್ಮ ಅತ್ತಿ ಹೆಂಗ ಅಂತ ಕೇಳಿದ್ರೆ ಚಲೋ ಆಗತ್ತೆ ಹೇಳು. ಹಾಂ ಹಾಂ ರೀ ಅತ್ತಿ, ನಾ ಹಂಗೆ ಹೇಳ್ತೇನೆ ರೀ ಯಾವಾಗೂ. ಅವ್ವ ಅಪ್ಪ ಫೋನ್ ಹಚ್ಚಿದಾಗೂ ಕೇಳಿದ್ರು ನಾ ಹಂಗೆ ಹೇಳ್ತೇನೆ ರೀ ಅತ್ತಿ. ಆ, ಆ, ನಾವೇನು ನೀವು ಬೈತೀರಿ ಮಾಡ್ತೀರಿ ಅಂತ ಹೇಳಲ್ರಿ ಅತ್ತಿ. ಆ, ಯಾಕಂದ್ರೆ ನಮಗೂ ಗೊತ್ತಿರಿ ಅತ್ತಿ, ನಮಗೆ ಬೈಲಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಬೈತೀರಿ ಹೇಳ್ರಿ ಅತ್ತಿ ನೀವು? ಮತ್ತೆ ದೊಡ್ಡವರ ಮೇಲೆ ಒಂದು ಮಾತನ್ನ ಅಂತರಿ, ಅವೆಲ್ಲ ನಡೆದಿಲ್ರಿ ಅತ್ತಿ. ನೋಡವ್ವ, ನೀ ಎಷ್ಟು ಶಾಣಕ್ಕಿದ್ದೀವಿ, ಎಷ್ಟು ತಿಳ್ಕೊಂಡಿದ್ದು ನೋಡು. ಆ, ಆ ಸುದಿ ನೋಡು, ಸುದಿ ಆಕಿನ ಕಾಲಾಗರ ನನಗೆ ಆ ತಲೆ ದಿಮ್ ಅಂತ ನೋಡುವ ಒಂದೊಂದ್ಸಲ. ನನ್ನ ಹಣೆಬರ್ ಕತ್ತಿ ಆಗ್ಬಿಟ್ಟಾರ ಆಕಿಗೆ. ಆಕಿನ ಕಾಲಾಗ ಯಾವಾಗ ನೋಡ್ತೀವಿ ಎದುರು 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 ಮಾತಾಡ್ತಾಳೆ. ಎದುರು ಮಾತಾಡಿದ್ರೆ ಸಿಟ್ಟು ಬರಲ್ಲ? ಹೇಳು, ನೀನೇ ಹೇಳು. ಇಲ್ರಿ ಅತ್ತಿ, ಆ, ಆಕಿ ಏನೋ ಸ್ವಲ್ಪ ಸಣ್ಣ ಕೇಳಲ್ರಿ, ಹಂಗಾಗಿ ಸ್ವಲ್ಪ ಹಂಗೆ ಮಾಡ್ತಾಳ್ರಿ, ಹುಡುಗಾಟಿಗೆ ಆಡ್ತಾಳ್ರಿ. ಆಮೇಲೆ ಆಕಿಗೂ ಎಲ್ಲ ತಿಳಿತದ ತೋರಿ ಅತ್ತಿ. ಏನ್ ತಿಳಿತದೋ ಏನೋ ಯವ್ವ ತಾಯಿ, ನನ್ನ ಮಗನ ಜೋಡಿ ಅದು ಹೆಂಗಾರ ಸಂಸಾರ ಮಾಡತ್ತಾವ ದೇವ್ರಿಗೆ ಗೊತ್ತು. ಹ್ಮ್, ಏನೇ ಕಲ್ಕವಯ್ಯವ, ಅಡಿಗೆ ಮಾಡು, ಹ್ಮ್, ಬಡ ಬಡ ಅಡಿಗೆ ಮಾಡು, ಅಕ್ಕಿಗಿಟ್ಟು ಕರ್ಕೊ. ಹ್ಮ್, ಇಲ್ಲ ನೀ ಬಿಟ್ಟೆ ಅಂದ್ರೆ ಆಕಿ ಏನು ಅಡಿಗೆ ಕಲಿಯಲ್ಲ. ಹ್ಮ್, ಅಕ್ಕಿಗಿಟ್ಟು ಕರ್ಕೊಂಡ್ ಕೇಸಿಂದ ಅಡಿಗೆ ಮಾಡಿ ನೀನು ಬಡ ಬಡ. ಹಾ, ಮತ್ತೆ ಏನಾರ ಬೇಕಂದ್ರೆ ಕೇಳು ನನಗೆ, ನಾನು ಇಟ್ಟು ಮಾಡ್ತೀನಿ ಅಂತ ಏನು. ಆತ್ ಹೇಳ್ರತ್ತಿ, ಆ, ನಾವೆಲ್ಲ ಮಾಡ್ತೀರತ್ತೆ ಅಡಿಗೆ. ಅಡಿಗೆದೇನು ಚಿಂತೆ ಮಾಡ್ಬಿಡಿರ್ತೀನಿ, ನಾ ಎಲ್ಲ ಮಾಡ್ತೀನಂತ್ರಿ. ಆ, ಸುಧಾಗೂ ಹೇಳೇನ್ರಿ, ಕಾಯಿಪಲ್ಯ ಹೋಳ್ಕೊಡಕ್ಕೆ ಆಕಿನೂ ಹೋಳ್ಕೊಡ್ತೀನಿ ಅಂದಾಳ್ರಿ. ಈಗ ಮಾಡ್ತೀರತ್ತಿ, ನಾವು ಮಾಡ್ತೀವಿ ತೋರಿ. ಹಾಂ, ಆಯ್ತು ತೋರ್ವ. ಅಂದ್ರೆ ನಾ ಒಂದೀಟ ನಿಮ್ಮ ಅಜ್ಜಿ ಬಲ್ಲಿ ಹೋಗ್ಬರ್ತೀನಿ. ಆಕಿನ ಜೋಡಿ ಇಟ್ ಮಾತಾಡಿ ಆಕಿಗೆ ಏನಾರು ಬೇಕಂತ ಕೇಳ್ಕೊಂಡ್ ಬರ್ತೀನಿ. ಜರ ಅಜ್ಜಿಗೆ ಗಂಜಿ ಮಾಡ್ಬೇಕು ನೋಡುವ. ಹಾಂ, ಆಯ್ತು ರೀ ಅತ್ತಿ, ಇವಾಗ ಮಾಡ್ಕೊಡ್ತೀನಿ ಅಂತ್ರಿ, ಗಂಜಿ ಮಾಡ್ಕೊಡ್ತೀನಿ ರೀ. ಸುಧಾನ ಕೈಯಾಗ ಕಳಿಸ್ತೇನೆ ರೀ ಅತ್ತಿ. ಹಾಂ, ಆಯ್ತು ಅಂದ್ರೆ ನಾ ಹೋಗಿ ಅಜ್ಜಿ ಬಲ್ ಕುಂತು ಜರ ಮಾತು ಹೇಳ್ತೆ, ಆಕಿಗೆ ಏನಾರು ಬೇಕು ಕಣ್ಣಾಗ ಎಣ್ಣೆ ಪಿಣ್ಣೆ ಹಾಕೋದಿರ್ತದ, ಮಾತಾಡಿ ಬರ್ತೀನಿ. ಹಾಂ ಅತ್ತಿರಿ, ಅತ್ತಿರಿ, ನಿಮಗೆ ಕಣ್ಣಾಗ ಎಣ್ಣೆಗಿನ ಹಾಕ್ಬೇಕೇನ್ರಿ ಮತ್ತೆ?
ಯಾರು ಶಾಂತವ? ಅಯ್ಯ ಬ್ಯಾಡ ಬಿಡ, ಆಗಲೇ ಈಕಿ ಸುಧಾ ಕರ್ದಿದ್ದೆ, ಆಕಿ ಹಾಕಿ ಹೋಗ್ಯಾಳ, ಅದಕ್ಕೆ ಜರ ಕಣ್ಣು ಮುಚ್ಕೊಂಡು ಸುಮ್ಮ ಮಕ್ಕೊಂಡಿದ್ದೆ. ಬಾ, ಚಾ ಕುಡ್ದಿ ಹೆಂಗೆ ಮತ್ತೆ?
ಹ್ಞೂ ರೀ ಅತ್ತಾರ, ಚಾ ಕುಡ್ದೀನಿ ರೀ. ಅದಕ್ಕೆ ನಿಮಗೆ ಗಂಜಿ ಮಾಡುತ್ತೆ ಹೇಳೇನ್ರಿ, ಸರುಗ ಮಾಡ್ತೀನಿ ಅಂತ ಹೇಳೇನ್ರಿ ಗಂಜಿ ಹಾಕಿ. ಅದಕ್ಕೆ ಒಂದಿಟ್ಟು ಕಣ್ಣಾಗ ಎಣ್ಣೆಗಿನ ಹಾಕ್ಬೇಕೇನಂತ ಬಂದೇನ್ರಿ. ಹಾಕ್ಯಾಡ್ರಿ ಅಂದ್ರ ಸುಧಾ?
ಅಯ್ಯ ಹಾಕ್ಯಾಳ, ಆಗಲೇ ಕಸ ಬಳಿಲಕ್ಕೆ ಬಂದಿದ್ಲಲ್ಲ, ಅದಕ್ಕೆ ಒಂದಿಟ್ಟು ಎಣ್ಣೆ ಹಾಕುವ, ಮತ್ತು ನಿಮ್ಮ ದೊಡ್ಡಪ್ಪ ದೊಡ್ಡವ ಬರ್ತಾರ, ಆಮೇಲೆ ಹಾಕೊಳ್ಳೋದಾಗಲ್ಲ ಅಂತಂದೆಲ್ಲ, ಅದಕ್ಕೆ ಹಾಕ್ಯಾಳ. ಈಗ ಆಯ್ತು, ಈಗ ಕುಂದಿರ್ತೀನಿ. ಹ್ಞೂ ಕುಂದ್ರು. ಮತ್ತೆ ಏನು ಮಾಡತ್ತಾರ ಅಡ್ಗೆ ನೋಡ್ದೇನು?
ಹ್ಞೂ ಅತ್ತಿ, ಮಾಡ್ಲತ್ತಾರಿ, ಅಡ್ಗೆ ಮಾಡ್ಲತ್ತಾರಿ. ಈಕಿ ಸುಧಾಗ್ನು ಹೇಳೇನ್ರಿ, ಒಂದಿಟ್ಟು ಆಕಿನ ಕೈ ಕೈಯಾಗ ಮಾಡುವ, ಇವತ್ತು ಬಕ್ಕಳ ಆತದ ಅಡ್ಗೆ ಅಂತ ಹೇಳೇನ್ರಿ. ಹ್ಞೂ ಅಂದಾಗ ಆಕಿನ ಮಾಡ್ತೀನಿ ಅಂದಾಳ. ಮತ್ತೆ ಏನಾರ ಕೆಲಸ ಇತ್ತಂದ್ರೆ ಕರೀರಿ, ನಾನು ಮಾಡ್ತೀನಿ ಅಂದೇನ್ರಿ. ಏನೂ ಇಲ್ಲ ಅಂದಲ್ರಿ ಸರು. ಹ್ಞೂ ಅದಕ್ಕೆ ನಾನು ನಿಂಬಲ್ಲಿ ಬಂದಿದ್ದೀನಿ, ನೀವು ಮತ್ತೆ ಒಬ್ಬರೇ ಆತಿರ ಅಂತ ಹೇಳಿ ಬಂದೆ ನೋಡ್ರಿ.
ಆ, ಹೌದಾ? ಆ, ಚಲೋ ಮಾಡಿ ತಗೋ. ಆ, ಕುಂದ್ರು. ಮತ್ತು ಅವ್ರ ಅಪ್ಪ ಅವ್ವ ಬರ್ತಾರಲ್ಲ, ಮತ್ತು ಅವ್ರ ಅವ್ವಗೊಂದು ಚಲೋದೊಂದು ಸೀರೆ ಮಾಡು ಮತ್ತೆ. ಹಾಂ.
ಯಾಕಲ್ಲ ತೋರತ್ತಿ, ಮಾಡ್ತೀನಂತ್ರಿ.
ಈಗ ನಿಮ್ಮಲ್ಲಿ ಇಲ್ಲಾಂದ್ರೆ ಹೇಳು, ನಾ ಕೊಡ್ತೀನಂತ. ಮತ್ತೆ ಇಲ್ಲಿ ಮಾಡ್ತೀನಿ ಅಂತ ಹೇಳಿ ಅಲ್ಲಿ ಹೋಗಿ ಕೆಸಿಂದ ಹಾಗೆ ಕಳಿಸ್ಬೇಡ, ಮೊನ್ನೆ ಅವ್ರಿಗೆ ಕಳಿಸ್ದಂಗ ಏನು.
ಅತ್ತಿ, ಹಂಗೆ ಹೆಂಗೆ ಕಳಿಸ್ತಿರ್ಬೇಕ್ರಿ ಬೀಗರಿಗೆ? ಅವರ ಮೊನ್ನೆ ಬಂದವರು ಏನು ತಂದಿದ್ದಿಲ್ಲ. ನಾ ಅವ್ರ ಅತ್ತಿಗೆ ಎಂತ ಚಂದ ಸೀರೆ ಒಯ್ದು ಉಡಿಸ್ ಬಂದೀನಿ, ನಿಮಗೆ ಏನದಂದ್ರ ಒಂದು ಪತ್ಲ ತಂದಿದ್ರಿ. ಅದಕ್ಕೆ ನಂಗೆ ಸಿಟ್ಟು ಬಂದು ಏನು ಮಾಡ್ಲಾರ ಕಳ್ಸೇನತ್ತಿ. ಇವ್ರಿಗೆ ಹೆಂಗೆ ಮಾಡನ್ರತ್ತಿ? ಮಾಡ್ತೀನಿ ತಗೋರಿ. ಮನೆಗೆ ಒಂದು ಇಳಕಲ್ ಸೀರೆ ಅದರಿ, ಯಾರೋ ಮಾಡಿದ್ರ ಅಟ್ಟೆ ಇಟ್ಟಿನ್ರಿ, ಅದೇ ಇಳಕಲ್ ಸೀರೆನ ಮಾಡ್ತೀನಿ ರೀ. ಮತ್ತೆ ಇಳಕಲ್ ಮಾಡಂದ್ರಿ ಏನು ಕಾಟನ್ ಮಾಡಂದ್ರಿ?
ಅಯ್ಯ, ಯಾವ್ದಾರ ಮಾಡು, ಇಳ್ಕಲ್ಲರ ಮಾಡು, ಕಾಟನ್ದರ ಮಾಡು, ಚ- ಚಲೋದು ಮಾಡು. ಹಾಂ.
ತೋರಿ ಅಂದ್ರೆ ಇಳಕಲ್ ಸೀರೆನೇ ಮಾಡ್ತೀನಿ, ಇಳಕಲ್ ಸೀರೆ ಚಂದ ಕಾಣಿಸ್ತದ್ರಿ, ಅವ್ರ ಅವಾಗ ಚಂದ ಹೋಗ್ತದ, ಅದೇ ಮಾಡ್ತೀನಂತ್ರಿ. ಹಾಂ.
ಆಯ್ತು, ಹಾಗೆ ಮಾಡು. ಮತ್ತು ಮತ್ತು ಹತ್ತಿ ಬಡ್ಸೋದು ಮತ್ತೆ ಎಲ್ಲಿಗೆ ಬತ್ತು, ಏನು ಕತಿ? ಆ, ಹತ್ತಿ ಹೆಂಗೆ ಬಿಡಿಸ್ಲತ್ತಾರ ಅವರು? ಇವತ್ತು ನೀನು ಹೋಗಿಲ್ಲ, ಮತ್ತೆ ಏನೇನು ಮಾಡ್ತಾರೆ ನೋಡಿ ಇವತ್ತು ಹೊಲ್ದಾಗ.
ಅಯ್ಯ ಅತ್ತಿ, ನಾ ಎಲ್ಲ ಹೇಳಿನ ತೋರಿ ಅವ್ರಿಗೆ, ನಾಳೆ ನಾ ಬರಲ್ವಾ, ನೀವೇ ಇಟ್ಟು ಚಂದಾಗಿ ಬಿಡಿಸ್ರಿ ನೋಡ್ರಿ ಮತ್ತೆ ಹೇಳಿನಿ. ನಾಳೆ ಹೋಗ್ತೀನಿ ತೋರಲ್ಲ, ಮತ್ತೆ ನಾಳೆ ಹೋಗ್ತೀನಿ, ಮತ್ತೆ ಗೊತ್ತಾಗ್ತದ್ರಿ.
ಆಯ್ತು ತಗೋ, ಆ, ಹಾಗೆ ಮಾಡು. ಮತ್ತು ಇವು ಮಲ್ಲುಗ ಕೇಳ್ದಲ್ಲ, ಮತ್ತು ಸ ಈಕಿ ರಾಣಿ ಫೋನ್ ಹಚ್ಚಂದಿದ್ದಲ್ಲ, ಹಚ್ಚಿದ್ನಾ ಹೆಂಗೆ ಮತ್ತು ರಾಣಿ ಫೋನ್?
ಅದೇ ನೋಡ್ರಿ ಅತ್ತಿ, ನಾನು ಹೇಳೇನ್ರಿ. ಮತ್ತೆ ಅವ್ರೇನ ಅದೇನೋ not reachable ಬಂದದ ತಂದ ಅಂದನ್ರಿ. ನಿಮಗ ಮತ್ತೆ ಏನೋ ಏನು ಮಾಡೋದು ಗೊತ್ತಿಲ್ಲತ್ತಿ. ಯಾಕಂದ್ರ ಬಕ್ಕೋ ದಿನ ಐತ್ರಿ, ಮಾತಾಡಿಲ್ಲ ಏನಿಲ್ಲ, ಹೆಂಗಳ ಏನೋ ಒಂದು ಕೇಳಿಲ್ರಿ. ಅದಕ್ಕೆ ಒಂದಿಟ್ಟು ಮಾತಾ ಹೇಳಿದ್ರಾಯ್ತು. ಮತ್ತೆ ನಿಮಗೂ ಕಣ್ಣ ಆಪರೇಷನ್ ಆಗ್ಯದ, ಮತ್ತೆ ಬರ್ತಾಳೆ ಏನೋ ಮಾತಾಡ್ಲಕ್ಕ ಕೇಳಿರತ್ತ ಅಂತ ಹೇಳಿ ಹಚ್ಚಂದ್ರೆ ಅವ್ರು ಹಚ್ಚಿಲ್ರಿ. ನೋಡ್ತೀನಿ ರತ್ತಿ, ನಾನೇ ಮಾಡ್ತೀನಿ ಇವತ್ತು ಸಂಜೆಗೆ.
ಅಯ್ಯ, ಹೋಲ್ ಬಿಡು ಪಾಪ. ಆ, ಆಕಿ ಏನು ಕೆಲಸ ಇರ್ತಾವೋ ಏನು, ಮಕ್ಕಳು ಮರಿ ತೊಗೊಂಡು ಎಲ್ಲಿ ಬರ್ತದೆ ಅದು ಪೋರಿ ಮಾತಾಡ್ಸ್ಲಿಕ್ಕೇನು ಬರ್ಬೇಕತ್ತೇನೋ ಇದು ಅದನ್ನು ಇರ್ಲಕ್ ತಗೋ.
ಅಯ್ಯ ಅತ್ತಿ, ಹಂಗಲ್ರಿ, ಹೊಲ್ದಾಗ ಇವತ್ತ ಹೆಂಗಸರು ಹೆಂಗೆಂಗಾರ ಮಾತಾಡತ್ತಿದ್ದೀವ್ರಿ. ಈ ಮಗಳು ಏನವ ಹೆಂಗಳ ಹಂಗ ಹಿಂಗ ಅಂತೇಳಿ ನಡ್ಸಿದ್ರಿ. ಅವ್ರ ಬಾಯಿ ಮುಚ್ಚೋದ್ರಾಗ ಸಾಕಾಯ್ತ್ರಿ ನನಗ.
ಅವೆಲ್ಲ ಇರವೆ ತಗೋ. ಯಾಕೆ ತಲೆ ಕೆಡಿಸ್ಕೊಳಕತ್ತಿದಿ? ಮತ್ತು ಆಕಿ ನಿನ್ನ ಮಗಳು ಇರೋದ್ನ ಹಾಗೆ ಅದ. ಮತ್ತು ಯಾಕೆ ಅವೆಲ್ಲ ಜಗಳ ಮಾಡ್ಬೇಕವ? ಗಂಡನ ಮನ್ಯಾಗ ಜರ ಚಂದ ಇರಬೇಕು. ಚಂದ ಇದ್ರೆ ತನಗೆ ಚಲೋ ಅಲ್ಲೇನು? ಮತ್ತು ಜಗಳ ಮಾಡಿ ಎಲ್ಲ ಮಾಡಿ ಮಾಡ್ಕೊಂಡಾಳ. ಮತ್ತೀಗ ಅಂತಾರೆ ಮಂದಿ ಮಂದಿ ಅಂತಾರ ಅಂತ ಹೇಳಿ ಇರಬರ ಕೆಲಸ ಬಿಟ್ಟು ಬರಲತ್ತದೇನು? ಹ್ಞೂ, ಇರ್ಲಕ್ ತಗೋ, ಏನು ಇದು ಮಾಡಬೇಡ. ಹೆಂಗೋ ಬ್ಯಾಸ್ಗಿಗೆ ಬರ್ತಾಳಲ್ಲ, ಬರ್ಲಕ್ಕ ಅವಾಗೆ.
ಹ್ಞೂ ಆಯ್ತು ತೋರಿ ಅತ್ತೆ, ಅಂದ್ರೆ ನಾ ಏನು ಬಾ ಅಂತ ಏನನ್ನಲ್ಲ, ಸುಮ್ಮನೆ ಹಚ್ಕೆ ಮಾತಾಡ್ತೀನಿ ಅಷ್ಟೇ. ಹ್ಞೂ ಆಯ್ತು ಅಂದ್ರೆ ನಿಮ್ಗೆ ಗಂಜಿ ತರ್ತೀನಿ ಅಂತ್ರಿ, ಗಂಜಿ ಕುಡ್ತೀರಿ?
ಹಾಂ, ಆತು ಹೇಳು. ನೀ ಜರ ಗಂಜಿ ತೊಗೊಂಬಾ, ಗಂಜಿ ಕುಡಿತೀನಂತ.